ಇತ್ತೀಚೆಗೆ ಒಂದು ಭಾಷಾ ವಿವಾದಾತ್ಮಕ ಹೇಳಿಕೆಯನ್ನು ತಮಿಳಿನ ಒಬ್ಬ ಮೂರ್ಖ ನೀಡಿದ್ದಾನೆ. ಅವನು ಏನು ಹೇಳ್ಯಾನಂದರೆ, ಕನ್ನಡ ಭಾಷೆ ತಮಿಳಿನಿಂದ ಹುಟ್ಟದಂತ ಹೇಳ್ಯಾನ. ಅದಕ್ಕಾಗಿ ಆ ಶತಮೂರ್ಖನಿಗೆ ಸ್ವಲ್ಪ ಬುದ್ಧಿ ಹೇಳಬೇಕಂತ ನಾನು ಹಲವಾರು ಗ್ರಂಥಗಳನ್ನು ಪರಿಶೋಧಿಸಿ ಈಗ ಕನ್ನಡ ಭಾಷೆ ಯಾವುದರಿಂದ ಹುಟ್ಟಿತು ಎಂಬುದರ ಬಗ್ಗೆ ನಾಲ್ಕು ಮಾತುಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೀನಿ. ಮೊದಲಿಗೆ ಕನ್ನಡ ಸಾಹಿತ್ಯ ಭಾಷಿಕ ಹಿನ್ನೆಲೆ ನೋಡಮ್ರಿ. ನಮ್ಮ ಕನ್ನಡ ಸಾಹಿತ್ಯದ ಭಾಷಿಕ ಹಿನ್ನೆಲೆಯಲ್ಲಿ ಸಂಸ್ಕೃತ ಭಾಷೆಯ ಪ್ರಭಾವ ಭಾಳಷ್ಟು ಆದ. ಅಂದರೆ ಪ್ರಭಾವ ಆದಂದ ಮಾತ್ರಕ್ಕೆ ಇದು ಸಂಸ್ಕೃತದಿಂದಲೇ ಹುಟ್ಟಿತಂತ ಅರ್ಥ ಅಲ್ಲ. ಕನ್ನಡ ಮತ್ತು ಸಂಸ್ಕೃತಗಳ ನಂಟು ಬಹಳ ಹಳೆಯದು. ಈ ಕನ್ನಡ ಮತ್ತು ಸಂಸ್ಕೃತ ಇವುಗಳ ಬಗ್ಗೆ ಮಾತನಾಡೋದಕ್ಕಿಂತ ಮುಂಚೆ ಈ ಭಾಷಾ ವರ್ಗಗಳ ಬಗ್ಗೆ ನಾವು ಸ್ವಲ್ಪ ನೋಡಮ್ರಿ. ಭಾರತದಲ್ಲಿ ಬಳಕೆಯಲ್ಲಿರುವ ಭಾಷೆ ಪ್ರಮುಖವಾಗಿ ಇಂಡೋ ಆರ್ಯನ್ ಮತ್ತು ದ್ರಾವಿಡ ಭಾಷಾ ವರ್ಗಗಳಿಗೆ ಸೇರ್ಯಾವ. ಕನ್ನಡ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದ ಭಾಷೆ ಆದರೆ ಸಂಸ್ಕೃತ ಇಂಡೋ ಆರ್ಯನ್ ಭಾಷಾ ವರ್ಗಕ್ಕೆ ಸೇರುತ್ತದೆ. ಇಂಡೋ ಆರ್ಯನ್ ಎಂಬುದು ಇಂಡೋ ಯುರೋಪಿಯನ್ ಎಂಬ ಪ್ರಧಾನ ಭಾಷಾ ವರ್ಗವೊಂದರ ಉಪವರ್ಗ. ಇಂಡೋ ಯುರೋಪಿಯನ್ ಭಾಷೆಗಳು ಭಾರತ, ಇರಾನ್, ಅರ್ಮೇನಿಯಂ, ಯುರೋಪಿನ ಬಹಳಷ್ಟು ರಾಷ್ಟ್ರಗಳು ಮತ್ತು ಅಮೇರಿಕ, ಆಸ್ಟ್ರೇಲಿಯಾ ಮತ್ತು ಆಫ್ರಿಕಾದ ನೈಋತ್ಯ ಭಾಗಗಳಲ್ಲಿ ಬಳಕೆಯಲ್ಲಿ ಇವೆ. ಆದ್ದರಿಂದ ಇವುಗಳ ಭಾಷಿಕವಾಗಿ ಸಾಮ್ಯವನ್ನು ಹೊಂದ್ಯಾವ. ದ್ರಾವಿಡ ಭಾಷೆಗಳನ್ನು ಮುಖ್ಯವಾಗಿ ಉತ್ತರ ದ್ರಾವಿಡ, ಮಧ್ಯ ದ್ರಾವಿಡ ಮತ್ತು ದಕ್ಷಿಣ ದ್ರಾವಿಡಗಳೆಂದು ವಿಭಾಗ ಮಾಡಲಾಗಿದೆ. ಬ್ರಾಹೂಯಿ ಈ ಭಾಷೆ ಉತ್ತರ ದ್ರಾವಿಡಕ್ಕೆ ಸೇರ್ತದ, ತೆಲುಗು ಮಧ್ಯ ದ್ರಾವಿಡಕ್ಕೆ ಮತ್ತು ಕನ್ನಡ ಮತ್ತು ಮಲಯಾಳಗಳು ದಕ್ಷಿಣ ದ್ರಾವಿಡಕ್ಕೆ ಸೇರ್ತವ. ಬ್ರಾಹೂಯಿ ಎಂಬ ದ್ರಾವಿಡ ಭಾಷೆಯ ಅಸ್ತಿತ್ವ ತೀರಾ ಉತ್ತರದ ಬಲೂಚಿಸ್ತಾನದಲ್ಲಿ ಕಂಡುಬರುವುದರಿಂದ ಆರ್ಯರ ಆಗಮನಕ್ಕೆ ಮುಂಚೆ ಉತ್ತರ ಭಾರತದ ಅನೇಕ ಭಾಗಗಳಲ್ಲಿ ದ್ರಾವಿಡರು ವ್ಯಾಪಿಸಿದ್ದರೆಂಬ ಅಂಶ ಸ್ಪಷ್ಟವಾಗುತ್ತದೆ. ದ್ರಾವಿಡರು ಭಾರತದ ಮೂಲ ನಿವಾಸಿಗಳು ಆಗಿದ್ದರೆಂದು, ಮಧ್ಯ ಏಷ್ಯಾದಿಂದ ಬಂದ ಆರ್ಯರು ಅವರನ್ನು ಸೋಲಿಸಿ ದಕ್ಷಿಣಕ್ಕೆ ಅಟ್ಟಿದರೆಂದು, ಹಾಗಾಗಿ ಉತ್ತರ ಭಾರತದ ಸಂಸ್ಕೃತಿ ಆರ್ಯರದ್ದಾಗಿ ದಕ್ಷಿಣದಲ್ಲಿ ದ್ರಾವಿಡ ಸಂಸ್ಕೃತಿ ಬೆಳೆಯಿತೆಂದು ಬಹಳ ಕಾಲ ಇತಿಹಾಸದ ವಿದ್ವಾಂಸರು ಭಾವಿಸಿದರು. ದ್ರಾವಿಡರ ಸಂಸ್ಕೃತಿ ಆರ್ಯರ ಸಂಸ್ಕೃತಿಗಿಂತ ಹೀನವಾದದ್ದೆಂದು ಭಾವನೆ ಸಹ ಇತ್ತು. ದ್ರಾವಿಡರು ಆರ್ಯರ ದಾಸರು ಆಗಿದ್ದರು ಹಾಗೂ ಆರ್ಯರ ಸಂಪರ್ಕದಿಂದ ದ್ರಾವಿಡರು ನಾಗರಿಕರಾದರು ಎಂದು ವಿದ್ವಾಂಸರು ಅಂದುಕೊಂಡಿದ್ದರು. ಆದರೆ ಈ ವಾದ ಸರಣಿ ನಿರಾಧಾರವಾದದ್ದೆಂದು, ಐತಿಹಾಸಿಕ ಅಲ್ಲ ಎಂದು ಈಚಿನ ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಹಟ್ಟನ್ ಎಂಬ ವಿದ್ವಾಂಸ 1933ರಲ್ಲಿ ಮೇಲಿನ ವಾದಗಳನ್ನು ಅಲ್ಲಗಳೆದು ಭಾರತದಲ್ಲಿ ಮೂಲ ನಿವಾಸಿಗಳು ಯಾರೂ ಇರಲಿಲ್ಲವೆಂದು, ಎಲ್ಲರೂ ಹೊರಗಿನಿಂದ ಬಂದು ನೆಲೆಸಿದವರೆಂದು ಪ್ರತಿಪಾದಿಸಿ ವಲಸೆಗಾರರನ್ನು 8 ಗುಂಪುಗಳಾಗಿ ವಿಂಗಡಿಸಿದ. ಅವರಲ್ಲಿ ವೇದಕಾಲದ ಆರ್ಯರು ನಾರ್ಡಿಕ್ ಮೂಲಕ್ಕೂ, ದ್ರಾವಿಡರು ಮೆಡಿಟರೇನಿಯನ್ ಬುಡಕಟ್ಟಿಗೂ ಸೇರುತ್ತಾರೆಂದು ಹಟ್ಟನ್ ಅಭಿಪ್ರಾಯಪಟ್ಟ. ಈಚೆಗೆ ಮಾನವಶಾಸ್ತ್ರದಲ್ಲಿ ನಡೆದಿರುವ ಹೊಸ ಸಂಶೋಧನೆಗಳ ಪ್ರಕಾರ ಭಾರತದ ಜನ ಸಮುದಾಯವನ್ನು 6 ಮುಖ್ಯ ಜನಾಂಗಗಳಾಗಿ ಮತ್ತು 9 ಸಣ್ಣ ಭಾಗಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ 4ನೇ ಜನಾಂಗಕ್ಕೆ ಸೇರಿದ ಮೆಡಿಟರೇನಿಯನ್ ಜನರನ್ನು ಕನ್ನಡ, ತಮಿಳು ಮತ್ತು ಮಲಯಾಳಂ ಪ್ರದೇಶಗಳಲ್ಲಿ ಕಾಣಬಹುದೆಂದು ವಿದ್ವಾಂಸರ ಅಭಿಪ್ರಾಯ.
ಈ ಪ್ರತಿಪಾದನೆಯಂತೆ ಮೂಲ ಮೆಡಿಟರೇನಿಯನ್ ಅಥವಾ ಯುರೋಪಿನ ಜನಾಂಗಕ್ಕೆ ಸೇರಿದ ಎತ್ತರದ ದೃಢಕಾಯರಾದ ಜನ ಸಿಂಧೂ ಗಂಗಾ ಬಯಲುಗಳಲ್ಲಿ ನೆಲೆಸಿದರು. ಇವರೇ ಆರ್ಯರಿಗಿಂತ ಮುಂಚೆ ಉತ್ತರ ಭಾರತದಲ್ಲಿ ಇದ್ದ ದ್ರಾವಿಡರು. ತದನಂತರ ಇವರೇ ಆರ್ಯರಾಗಿ ಉತ್ತರ ಭಾರತದ ಸಂಸ್ಕೃತಿಯ ಬೆಳವಣಿಗೆಗೆ ಬೆಂಬಲ ಆದರು. ಆರನೆಯ ಗುಂಪಿಗೆ ಸೇರಿದ ನಾರ್ಡಿಕ್ ಆರ್ಯರು ಸಂಸ್ಕೃತವನ್ನು ಭಾರತದಲ್ಲಿ ರೂಢಿಸಿ ಭಾರತೀಯ ನಾಗರಿಕತೆ ಮತ್ತು ಸಂಸ್ಕೃತಿಗಳಿಗೆ ಅಡಿಪಾಯ ಹಾಕಿಕೊಟ್ರು. ವಲಸೆ ಬಂದ ಈ ಆರು ಗುಂಪುಗಳಲ್ಲಿ ಪ್ರತ್ಯೇಕತೆಯ ಮನೋಭಾವ ಇರಲಿಲ್ಲವಾದ್ದರಿಂದ ಇವು ಒಂದರೊಡನೆ ಒಂದು ಹಾಸುಹೊಕ್ಕಾಗಿದ್ದು ಸಮಗ್ರ ಭಾರತೀಯ ನಾಗರಿಕತೆ ಮತ್ತು ಸಂಸ್ಕೃತಿಗಳಿಗೆ ಕಾರಣ ಆದವು. ದ್ರಾವಿಡ ಭಾಷೆಗಳ ಮೂಲ ನುಡಿಯಾದ ಮೂಲ ದ್ರಾವಿಡ ಭಾಷೆಯನ್ನು ಆಡುತ್ತಿದ್ದ ಜನಾಂಗ ಕ್ರಿಸ್ತಪೂರ್ವ 1500ರ ಹೊತ್ತಿಗೆ ವಾಯವ್ಯ ಕಣಿವೆಗಳ ಮೂಲಕ ಹೊರಗಿನಿಂದ ಬಂದು ನೆಲೆಸಿದ್ದರೆಂಬುದು ಕೆಲವರ ಅಭಿಪ್ರಾಯ. ಈ ಕಾಲಮಿತಿಯನ್ನು ಕ್ರಿಸ್ತಪೂರ್ವ 8000ದವರೆಗೆ ತೆಗೆದುಕೊಂಡು ಹೋಗುವವರು ಉಂಟು. ಆರ್ಯರಿಗಿಂತ ಮುಂಚೆ ದ್ರಾವಿಡರು ಮೇಲೆ ಹೇಳಿದ ಮೆಡಿಟರೇನಿಯನ್ ಮೂಲದವರು ತಮ್ಮ ಸಂಸ್ಕೃತಿಯನ್ನು ಇಡೀ ಭಾರತದಲ್ಲೆಲ್ಲ ವ್ಯಾಪಿಸಿದರು. ಹಾಗಾಗಿ ಸಿಂಧೂ ಸಂಸ್ಕೃತಿ ದ್ರಾವಿಡರದೆಂಬುದು ಕೆಲವು ವಿದ್ವಾಂಸರ ಅಭಿಪ್ರಾಯ. ಐದನೆಯ ಮತ್ತು ಆರನೆಯ ಗುಂಪಿಗೆ ಸೇರಿದ ವಲಸೆಗಾರರು ಭಾರತಕ್ಕೆ ಬಂದಾಗ ಮೊದಲಿಗೆ ಅವರಿಗೂ ಹಾಗೂ ಮೊದಲೇ ನೆಲೆಸಿದ್ದವರಿಗೂ ಘರ್ಷಣೆ ಉಂಟಾಗಿ ಆರ್ಯರು ದ್ರಾವಿಡರನ್ನು ದಕ್ಷಿಣಕ್ಕೆ ಒತ್ತರಿಸಿರಬೇಕು ಎಂಬುದಾಗಿ ಭಾವಿಸಬಹುದು. ಅನಂತರ ಅನಿವಾರ್ಯವಾಗಿಯೋ ಇಲ್ಲವೇ ಸ್ವಂತ ಇಚ್ಛೆಯಿಂದಲೋ ದ್ರಾವಿಡರ ಮೇಲೆ ಆರ್ಯರ ಪ್ರಭಾವ ಮುದ್ರೆ ಬೀಳತೊಡಗಿತು. ಆರ್ಯ ದ್ರಾವಿಡರ ಸಂಘರ್ಷ ಸಂಪರ್ಕಗಳಿಂದಾಗಿ ಒಂದು ಸಮನ್ವಯ ದೃಷ್ಟಿಯುಳ್ಳ ಸಂಸ್ಕೃತಿ ಹುಟ್ಟಿಕೊಂಡಿತು. ಸಾಪೇಕ್ಷವಾಗಿ ಸಾಕಷ್ಟು ಮೇಲುಮಟ್ಟದಲ್ಲಿ ಇದ್ದ ಆರ್ಯರ ಸಂಸ್ಕೃತಿಯ ಸಾರವನ್ನು ದ್ರಾವಿಡರು ಚೆನ್ನಾಗಿಯೇ ಮೈಗೂಡಿಸಿಕೊಂಡರು. ಕೆಲಮಟ್ಟಿಗೆ ದ್ರಾವಿಡ ಸಂಸ್ಕೃತಿಯ ಪ್ರಭಾವ ವಲಯದಿಂದ ಆರ್ಯ ಸಂಸ್ಕೃತಿಯು ಹೊರಗೆ ಉಳಿಯಲು ಆಗಲಿಲ್ಲ. ಆರ್ಯ ದ್ರಾವಿಡ ಸಂಸ್ಕೃತಿಯ ನಡುವೆ ಸೀಮಾರೇಖೆ ನೆಳೆಯುವುದು ತುಂಬ ಕಷ್ಟದ ಮಾತು. ಹಾಗೆ ನೋಡಿದರೆ ಒಂದು ಭಾಷೆ ಸಾಹಿತ್ಯದ ಪ್ರೇರಣೆ ಪ್ರಭಾವಗಳಿಗೆ ಮತ್ತೊಂದು ಭಾಷೆ ಒಳಗಾಗುವುದಾದರೆ ಅದೇನು ಹೀನವಾದುದಲ್ಲ. ವಾಸ್ತವವಾಗಿ ಭಾಷಾ ಸಾಹಿತ್ಯಗಳು ಬೆಳೆದಿರುವುದು ಬೆಳೆಯುತ್ತಿರುವುದು ಒಂದು ಮತ್ತೊಂದರ ಸಂಸರ್ಗದಿಂದಲೇ. ಇದರಲ್ಲಿ ತಲೆ ತಗ್ಗಿಸುವಂಥ ಅಂಶವೇನೂ ಇಲ್ಲ.
ವಿವಿಧ ವಿದ್ವಾಂಸರ ಅಭಿಪ್ರಾಯಗಳ ಹಿನ್ನೆಲೆಯಲ್ಲಿ ನೋಡುವುದಾದರೆ, ಭಾರತೀಯ ಭಾಷೆಗಳಿಗೆ ಅಪಾರವಾದ ಶಬ್ದ ಸಂಪತ್ತನ್ನು, ಸಾಹಿತ್ಯ ಸಾರಸ್ವತವನ್ನು ಶಕ್ತವಾಗಿ ನೀಡಿರುವ ಭಾಷೆ ಸಂಸ್ಕೃತ. ಭಾರತೀಯ ಧರ್ಮ ಸಂಸ್ಕೃತಿಗಳ ಸಾರ ಸರ್ವಸ್ವಕ್ಕೆಲ್ಲ ಸಂಸ್ಕೃತ ಸಮರ್ಥ ಮುಖವಾಣಿಯಾಗಿದೆ. ಶ್ರುತಿ ಸ್ಮೃತಿಗಳು, ಪುರಾಣಾಗಮಗಳು, ಇತಿಹಾಸ, ಶಾಸ್ತ್ರ, ಕಾವ್ಯ ಇವೆಲ್ಲ ತುಂಬಿರುವ ಒಂದು ಅಕ್ಷಯ ಪಾತ್ರೆಯಂತೆ ನಾಡ ಭಾಷಾ ಸಾಹಿತ್ಯಗಳು ಮೈದುಂಬಿ ಬೆಳೆಯಲು ಒತ್ತಾಸೆಯಾಗಿ ಸಂಸ್ಕೃತ ನಿಂತಿತು. ಭಾರತೀಯ ಹಿನ್ನೆಲೆಯ ಬಗೆಗೆ ರಾಷ್ಟ್ರೀಯ ಮನೋಧರ್ಮವನ್ನು ಕುರಿತು ನಮ್ಮ ಮಾರ್ಗದರ್ಶಿ ಪಾಠದಲ್ಲಿ ಇದೆ. ಈ ವ್ಯಾಪಕವಾದ ಧಾರ್ಮಿಕ, ಸಾಹಿತ್ಯಿಕ, ಸಾಂಸ್ಕೃತಿಕ ಹಿನ್ನೆಲೆಯ ಪ್ರಯೋಜನವನ್ನು ನಾಡ ಭಾಷೆಗಳ ಕವಿಗಳು ತಮ್ಮ ತಮ್ಮ ಶಕ್ತ್ಯಾನುಸಾರವಾಗಿ ಅಗತ್ಯಕ್ಕೆ ಅನುಗುಣವಾಗಿ ಬಳಸಿಕೊಂಡಿದ್ದಾರೆ. ಕನ್ನಡ ಭಾಷೆ ಪ್ರಬಲವಾಗುವುದಕ್ಕೆ ಸಂಸ್ಕೃತವೇ ಆಧಾರವೆಂದು ಎಲ್ಲರೂ ಬಲ್ಲ ವಿಷಯ. ಆರ್ಯರು ದಕ್ಷಿಣಕ್ಕೆ ಬಂದು ದ್ರಾವಿಡರಲ್ಲಿ ಉತ್ತಮವಾದ ನಾಗರಿಕತೆಯನ್ನು ಹರಡಿದರು. ಆ ನಾಗರಿಕತೆಗೆ ತಕ್ಕ ಭಾವನೆಗಳಿಗೆ ಶಬ್ದವನ್ನು ಹೊಂದಿಸಿಕೊಟ್ಟು ಭಾಷೆಯನ್ನು ಸೃಷ್ಟಿ ಮಾಡಿ ಬರಹವನ್ನು ಕಲಿಸಿಕೊಟ್ರು, ಕಾವ್ಯ ಸ್ವರೂಪವನ್ನು ತೋರಿಸಿಕೊಟ್ರು. ಆ ಕಾವ್ಯಕ್ಕೆ ಬೇಕಾದ ವೃತ್ತಗಳು, ಅಲಂಕಾರ, ವ್ಯಾಕರಣ, ಪುರಾಣ, ಇತಿಹಾಸಗಳನ್ನು ಒದಗಿಸಿಕೊಟ್ರು. ಈ ರೀತಿ ಉಳಿದ ಹೊಲದಲ್ಲಿ ಬೆಳೆ ಮಾಡಿ ನಾಡೆಲ್ಲ ಜೀವಕಳೆಯಿಂದ ತುಂಬಿ ತುಳುಕಾಡುವಂತೆ ಮಾಡಿಬಿಟ್ರು. ತಮ್ಮ ಸಂಸ್ಕೃತ ಭಾಷೆಯ ಮತ್ತು ಕಾವ್ಯದ ಬಲದಿಂದ ದ್ರಾವಿಡ ಜನರಿಗೆ ಲಾಭವನ್ನು ಕಾಣಿಸಿದರೆ ಹೊರತು ನಷ್ಟವನ್ನೇನು ತರಲಿಲ್ಲ. ಈಗ ಕನ್ನಡ ಸಾಹಿತ್ಯದ ಭಾಷಿಕ ಹಿನ್ನೆಲೆಯಲ್ಲಿ ಇತರ ದ್ರಾವಿಡ ಭಾಷೆಗಳು ಮತ್ತು ಸಾಹಿತ್ಯ, ತಮಿಳಿನ ಪ್ರಭಾವ ಹೀಗೆ ಯಾವ ರೀತಿ ಆಯ್ತಂತ ನೋಡೋಣ್ರಿ. ದ್ರಾವಿಡ ಭಾಷೆಗಳ ಪೈಕಿ ಕನ್ನಡ ಸಾಹಿತ್ಯದ ಹಿನ್ನೆಲೆಯಲ್ಲಿ ನಾವು ಪರಿಗಣಿಸಬೇಕಾದ ಭಾಷೆಗಳಲ್ಲಿ ತಮಿಳು, ತೆಲುಗು ಮತ್ತು ಮಲಯಾಳಿ. ಇವೆಲ್ಲ ಭಾಷಿಕವಾಗಿ ಒಂದೇ ಕುಟುಂಬಕ್ಕೆ ಸೇರಿರುವುದರಿಂದ ಹಾಗೂ ಭೌಗೋಳಿಕ ಸಾಮೀಪ್ಯವಿದ್ದುದರಿಂದ ಸಾಮಾಜಿಕ ಸಾಂಸ್ಕೃತಿಕ ಏಕರೂಪತೆಯಿಂದ ಅನೇಕ ಸಾಮ್ಯಗಳನ್ನು ಹೊಂದಿವೆ. ಈ ಭಾಷೆಗಳಲ್ಲಿ ತಮಿಳು ಅತ್ಯಂತ ಪ್ರಾಚೀನವಾದುದು, ತನ್ನದೇ ಆದ ಸ್ವಂತಿಕೆಯನ್ನು ಎಲ್ಲ ವಿಧಗಳಲ್ಲೂ ಹೊಂದಿದೆ. ತೆಲುಗು, ಕನ್ನಡ ಮತ್ತು ಮಲಯಾಳಿ ಭಾಷೆಗಳು ಸಂಸ್ಕೃತ ಪ್ರಾಕೃತಗಳ ಪ್ರಭಾವಕ್ಕೆ ಸಾಕಷ್ಟು ಒಳಗಾದರೂ ತಮಿಳು ಮಾತ್ರ ಸ್ವತಂತ್ರವಾಗಿ ಬೆಳೆಯಿತು.
ದ್ರಾವಿಡ ಭಾಷೆಗಳ ಮೂಲ ಸ್ರೋತವಾಗಿ ಮೂಲ ದ್ರಾವಿಡ ಭಾಷೆಯೊಂದು ಇತ್ತು ಎಂದು ಭಾವಿಸಬಹುದು. ತಮಿಳು, ಕನ್ನಡ, ತೆಲುಗು ಇದರಿಂದ ವಿಕಾಸಗೊಂಡು ಕ್ರಮೇಣ ಮೊದಲು ತೆಲುಗು ಅದರಿಂದ ಬೇರ್ಪಟ್ಟು ಅನಂತರ ತಮಿಳು ಮತ್ತು ಕನ್ನಡ ಸ್ವತಂತ್ರ ಭಾಷೆಗಳು ಆದವು. ಮಲಯಾಳಿ ಕ್ರಿಸ್ತಶಕ 12ನೇ ಶತಮಾನದಲ್ಲಿ ತಮಿಳಿನಿಂದ ಕವಲೊಡಿತು ಎನ್ನಬಹುದು. ಹಾಗಾಗಿ ಭಾಷಿಕವಾಗಿ ಇವುಗಳ ನಡುವೆ ಇರುವುದು ಸೋದರ ಸಂಬಂಧವೇ ಹೊರತು ಜನ್ಯ ಜನಕ ಸಂಬಂಧವಲ್ಲ. ತಮಿಳಿನ ಉಪಲಬ್ಧ ಸಾಹಿತ್ಯ ಸುಮಾರು ಕ್ರಿಸ್ತಶಕ 5ನೇ ಶತಮಾನದಷ್ಟು ಹಳೆಯದು. ತೊಲ್ಕಾಪಿಯಂ ಎಂಬ ಈ ಮೊದಲ ವ್ಯಾಕರಣ ಗ್ರಂಥ ಹುಟ್ಟುವುದಕ್ಕಿಂತ ಮೊದಲ ಉಪಲಬ್ಧವಿದ್ದ ತಮಿಳು ಸಾಹಿತ್ಯದ ಬಗೆಗೆ ಅನೇಕ ಸೂಚನೆಗಳು ದೊರೆಯುತ್ತವೆ. ಕ್ರಿಸ್ತಪೂರ್ವದ ಕೆಲವು ಶತಮಾನಗಳಷ್ಟು ಹಿಂದಕ್ಕೆ ಹೋಗುವುದು ಉಂಟು. ಎಟ್ಟೊತ್ತೈ ಎಂಬ ಗ್ರಂಥಗಳಲ್ಲಿ ಒಂದಾದ ಪುರನಾನೂರಿನ ಎರಡು ಪದ್ಯಗಳು ಕನ್ನಡದ ಹೊಯ್ಸಳರ ಬಗ್ಗೆ ಹೇಳುತ್ತವೆ. ಆದರೂ ಇದು 13ನೇ ಶತಮಾನದಲ್ಲಿ ಇದ್ದ ಹೊಯ್ಸಳರ ಬಗ್ಗೆ ಹೇಗೆ ಹೇಳಿದರೆ ಎಂಬುದು ಕೂಡ ಜಿಜ್ಞಾಸೆಯಾಗಿದೆ. ನಾವು ಈ ರೀತಿಯಿಂದ ನಿರ್ಧಾರಕ್ಕೆ ಬರ್ಬೋದಾಗಿದೆ. ಯಾವ ಭಾಷೆ ಕೂಡ ಯಾವುದೇ ಇನ್ನೊಂದು ಭಾಷೆಯಿಂದ ಹುಟ್ಟಿದುದಲ್ಲ. ಅವುಗಳ ಒಂದು ಸಂಪರ್ಕದಿಂದ, ಅವುಗಳ ಪ್ರಭಾವದಿಂದ, ಅವುಗಳಿಂದ ಪ್ರೇರಣೆ ಪಡೆದು ಬೆಳವಣಿಗೆ ಹೊಂದಿದೆ ಹೊರತು ಯಾವುದೇ ಕೂಡ ಮಾತೃ ಸಮಾನವಾದ ಭಾಷೆ ಅಲ್ಲ ಅಂತ ನಿರ್ಧಾರಕ್ಕೆ ಬರ್ಬೋದು. ಈಗ ಉದಾಹರಣೆಯಾಗಿ ನೋಡೋಣ, ಯಾರಾದರೂ ರಾಜ್ಕುಮಾರ್ನ ಶೈಲಿಯಲ್ಲಿ ಹಾಡಿದರೆ ಅವರನ್ನು ರಾಜ್ಕುಮಾರ್ಗೆ ಹುಟ್ಟಿದ್ದಾರೆ ಅಂತ ಹೇಳೋಕ್ಕಾಗ್ತದ? ಇಲ್ವಲ್ಲ. ಅಂದರೆ ಅವರ ರಾಜ್ಕುಮಾರ್ನ ಒಂದು ಧ್ವನಿಯ ಪ್ರಭಾವಕ್ಕೆ ಒಳಗಾಗು ಅಥವಾ ರಾಜ್ಕುಮಾರ್ನ ಒಂದು ನಟನೆಯ ಪ್ರಭಾವಕ್ಕೆ ಒಳಗಾಗಿ ಅವರನ್ನು ಅನುಸರಿಸಿ ಅವರಿಂದ ಪ್ರೇರಣೆ ಪಡೆದು ಅವರು ಆ ಶೈಲಿಯನ್ನು ರೂಢಿಸಿಕೊಂಡಿರ್ಬೋದೇ ಹೊರತು ಅವರನ್ನು ರಾಜ್ಕುಮಾರ್ನಾಗೆ ನಟನೆ ಮಾಡಿದರೆ, ರಾಜ್ಕುಮಾರ್ನಾಗೆ ಹಾಡಿದರೆ ಅವರು ರಾಜ್ಕುಮಾರ್ಗೆ ಹುಟ್ಟಿದ್ದಾರೆ ಅಂತ ಹೇಳೋಕ್ಕಾಗ್ತದ? ಅದಕ್ಕಾಗಿ ಈ ನಮ್ಮ ತಮಿಳು ಶತಮೂರ್ಖ ಅವ ಯಾರು ಕಮಲ್ ಹಾಸನ್ ಅಂತ ಇದ್ದಾನಲ್ಲ, ಅವನಿಗೆ ಹೇಳಮ್ರಿ, ತಮಿಳು ಮಾತೃಭಾಷೆ ಅಲ್ಲ ನಮ್ಮ ಕನ್ನಡಕ್ಕೆ.
ಹಾಗೆ ಎಲ್ಲ ಭಾಷೆಗಳಿಗೂ ಮೊದಲು ಇಂಡೋ ಆರ್ಯನ್ ಭಾಷೆ ಮತ್ತು ದ್ರಾವಿಡ ಭಾಷೆ ಅಂತ ಎರಡು ವರ್ಗಗಳಿದ್ದವು. ಆ ಇಂಡೋ ಆರ್ಯನರ ಸಂಸ್ಕೃತ ಪ್ರಭಾವ ಕೂಡ ನಮ್ಮ ಈ ಎಲ್ಲ ದಕ್ಷಿಣ ಭಾರತದ ಭಾಷೆಗಳ ಮೇಲೆ ಸಾಕಷ್ಟು ಪ್ರಭಾವ ಬೀರ್ಯದ. ಅವುಗಳಿಂದ ಸಾಕಷ್ಟು ಕವಿಗಳು, ಸಾಹಿತಿಗಳು ಆ ಒಂದು ಭಾಷೆಯಿಂದ ಅನೇಕ ಶಬ್ದಗಳನ್ನು ತೆಗೆದುಕೊಂಡಿರ್ಬೋದು. ಇಲ್ಲಿ ಕೂಡ ಒಬ್ಬರಿಂದ ಒಬ್ಬರು ಶಬ್ದಗಳನ್ನು ವಿನಿಮಯ ಮಾಡಿಕೊಂಡಿರ್ಬೋದು. ಆದರೆ ಅದನ್ನು ಸೋದರ ಸಂಬಂಧ ಅಂತ ಹೇಳ್ಬೋದು ಹೊರತು ಯಾವುದೇ ಮಾತೃ ಸಮಾನ ಭಾಷೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋಣ. ನಮಸ್ಕಾರ.